ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಭಗವಾನ್ ಶ್ರೀ Krishna ಅವರ ತಲೆ ಮೇಲೆ ನವಿಲ್ಗರಿಯನ್ನ ಇಟ್ಕೊಂಡಿರ್ತಾರೆ. ನೀವು ಸಹ ನೋಡಿರ್ತೀರ. ಆದರೆ ನವಿಲ್ಗರಿಯನ್ನೇ ಯಾಕೆ ಇಟ್ಕೊಂಡಿರ್ತಾರೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ಖಂಡಿತ ಗೊತ್ತಿರಲ್ಲ. ಅದನ್ನ ತಿಳಿಸೋದಿಕ್ಕೆ ಅಂತಾನೆ ನಾನು ಬಂದಿದ್ದೀನಿ. ಕತೆ ಕೇಳೋಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕ್ನಿಂದ ಇನ್ನೂ ಬೇರೆ ಬೇರೆ ವಿಚಾರಗಳನ್ನ ತಿಳ್ಕೊಂಡು ನಾನು ನಿಮಗೆ ತಿಳಿಸ್ತೀನಿ. ಹಾಗಾದರೆ ಇನ್ಯಾಕೆ ತಡ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಬನ್ನಿ ಬನ್ನಿ, ಒಂದು ಕತೆ ಹೇಳ್ತೀನಿ. ಹೀಗೆ ಒಂದು ದಿನ ರಾಧೆ ಮತ್ತು Krishna ಕಾಡಿನಲ್ಲಿ ಹೋಗ್ತಾ ಇರ್ತಾರೆ. ಆಗ ಅದು ಬೇಸಿಗೆ ಕಾಲ ಆಗಿರೋದ್ರಿಂದ ರಾಧೆ ಮತ್ತು ಕೃಷ್ಣಂಗೆ ಇಬ್ರಿಗೂ ತುಂಬಾನೇ ಬಾಯಾರಿಕೆ ಆಗುತ್ತೆ. ಆದರೂ ಸಹ ಅವರು ಕಾಡಿನಲ್ಲಿ ಸಂಚರಿಸ್ತಾನೆ ಇರ್ತಾರೆ. ಕೊನೆಗೆ ರಾಧೆ ಕೈಲಿ ಆಗೋದಿಲ್ಲ. ರಾಧೆಗೆ ತುಂಬ ಬಾಯಾರಿಕೆ ಜಾಸ್ತಿಯಾಗಿ ಕೃಷ್ಣನ ಬಳಿ ಹೀಗೆ ಕೇಳ್ತಾಳೆ, ಹರೇ Krishna, ನನಗೆ ತುಂಬ ಬಾಯಾರಿಕೆ ಆಗುತ್ತಿದೆ, ನನಗೆ ನೀರು ಬೇಕು ಎಂದು. ಆಗ Krishna ಕೂಡ ಅವರ ಚೀಲದಲ್ಲಿದ್ದ ನೀರನ್ನು ಕೊಡ್ತಾರೆ. ಆಗ ರಾಧೆ ಏನ್ ಮಾಡ್ತಾಳೆ ಅಂದರೆ ಅದರಲ್ಲಿ ಇರೋ ಎಲ್ಲ ನೀರನ್ನ ಕುಡಿದು ಖಾಲಿ ಮಾಡಿಬಿಡ್ತಾಳೆ. ಆದರೆ ಕೃಷ್ಣನಿಗೆ ತುಂಬಾನೇ ಬಾಯಾರಿಕೆ ಆಗ್ತಾ ಇರುತ್ತೆ, ಕುಡಿಯೋದಕ್ಕೆ ನೀರು ಇರಲ್ಲ. ಆಗ Krishna ರಾಧೆಗೆ ಹೇಳ್ತಾಳೆ, ನೀನು ಇಲ್ಲೇ ಇರು, ನಾನು ನೀರನ್ನು ಹುಡುಕಿ ನಾನು ಕುಡಿದು ನನ್ನ ದಾಹವನ್ನು ತೀರಿಸ್ಕೊಂಡು ಬರ್ತೀನಿ ಅಂತ. ಆಗ ರಾಧೆ ಕೂಡ, ಆ ಸರಿ, ನಾನು ಇಲ್ಲೇ ಕೂತು ವಿಶ್ರಾಂತಿ ಮಾಡ್ತಾ ಇರ್ತೀನಿ, ನೀನು ಹೋಗಿ ಬಾ ಎಂದು ಕಳಿಸ್ಕೊಡ್ತಾಳೆ. ಹಾಗೆಯೇ Krishna ನೀರನ್ನು ಹುಡುಕ್ತಾ ಕಾಡಿನ ದಾರಿಯಲ್ಲೇ ಹೋಗ್ತಾನೆ. ಎಷ್ಟೇ ಹುಡುಕಿದರೂ ಕೃಷ್ಣಂಗೆ ನೀರೇ ಸಿಗಲ್ಲ. ಆಗ ಒಂದು ಕಡೆ ಕೂತ್ಕೋತಾನೆ. ಕೂತ್ಕೊಂಡಾದ್ಮೇಲೆ ಅವನ ಕಣ್ಣಿಗೆ ಒಂದು ನವಿಲು ಕಾಣುತ್ತೆ. ಆ ನವಿಲಿಗೆ ಕೃಷ್ಣನನ್ನು ನೋಡಿ ಬಹಳ ಸಂತೋಷ ಆಗುತ್ತೆ. ಏಕೆಂದರೆ ಭಗವಾನ್ ಶ್ರೀ Krishna ಅವರನ್ನು ನೋಡಿ ನವಿಲಿನ ಜನ್ಮ ಸಾರ್ಥಕ ಆಯಿತು ಅಂತ ಅನ್ಕೊಳ್ಳುತ್ತೆ. ಆಗ ಕೃಷ್ಣನ ಬಳಿ ಬಂದು ನವಿಲು ಕೇಳುತ್ತೆ, ಅರೆ ಭಗವಾನ್ ಶ್ರೀ Krishna, ಏನಾಯಿತು, ಇಲ್ಲಿ ಏಕೆ ಬಂದಿದ್ದೀರಿ ಅಂತ ಕೇಳುತ್ತೆ. ಆಗ ಶ್ರೀ Krishna ಹೀಗೆ ಉತ್ತರಿಸ್ತಾರೆ, ನಾನು ಮತ್ತು ರಾಧಾ ಕಾಡಿಗೆ ಬಂದು ತುಂಬಾ ಹೊತ್ತುಗಳಾಯಿತು, ಆದರೆ ನನಗೆ ಬಾಯಾರಿಕೆ ಆಗುತ್ತಿದೆ, ನೀರು ಎಲ್ಲೂ ಸಿಗುತ್ತಿಲ್ಲ ಎಂದು. ಆದರೆ ನವಿಲು ಹೇಳುತ್ತೆ, ಅರೆ ಶ್ರೀ Krishna, ನೀರಿನ ಜಾಗ ನನಗೆ ಗೊತ್ತು ಅಂತ. ಏಕೆಂದರೆ ಸಾಮಾನ್ಯವಾಗಿ ನವಿಲುಗಳು ನೀರು ಕುಡಿಬೇಕಂದ್ರೆ ಹಾರ್ಕೊಂಡೋಗಿ ಅವು ಅವುಗಳಿಗೆ ಜಾಗ ಗೊತ್ತಿರುತ್ತೆ. ಆದ್ರಿಂದ ಕೃಷ್ಣನಿಗೆ ಹೇಳ್ತಾರೆ, ಸರಿ ನನ್ನ ಹಿಂದೆ ಹಿಂಬಾಲಿಸಿ, ನಾನು ನಿಮಗೆ ನೀರನ್ನು ತೋರಿಸ್ತೀನಿ ಅಂತ ಹೇಳ್ತಾರೆ. ಹಾಗೆ ನವಿಲುಗಳು ಬೇಸಿಗೆಗಾಲದಲ್ಲಿ ಅದರ ರೆಕ್ಕೆ ಪುಕ್ಕಗಳನ್ನ ತೆಗೆಯೋದಿಲ್ಲ. ಏಕೆಂದರೆ ಬೇಸಿಗೆಗಾಲದಲ್ಲಿ ಅವು ಸಡಿಲವಾಗಿರುತ್ತವೆ. ಆದರೂ ಸಹ ನವಿಲು ಒಂದು ಕ್ಷಣ ಯೋಚನೆ ಮಾಡದೆ ಹಾರುತ್ತಾ ಹಾರುತ್ತಾ ಕೃಷ್ಣನಿಗೆ ನೀರಿನ ದಾರಿಯನ್ನು ತೋರಿಸುವುದಕ್ಕಾಗಿ ಮೇಲಕ್ಕೆ ಹೋಗುತ್ತೆ. ಆದರೆ ಅದು ಒಂದೊಂದು ರೆಕ್ಕೆಯನ್ನು ಬಡಿತಾ ಬಡಿತಾ ಅದರ ರೆಕ್ಕೆಗಳು ಕೂಡ ಒಂದೊಂದಾಗಿಯೇ ಉದುರುತ್ತಾ ಹೋಗುತ್ತದೆ. Krishna ಕೂಡ ಅದನ್ನು ನೋಡುತ್ತಾ ಹಿಂದೆಯೇ ಹಿಂಬಾಲಿಸುತ್ತಾನೆ. ಆದರೆ ಈ ಕಡೆ ನವಿಲಿನ ಪ್ರಾಣ ನಿಧಾನವಾಗಿ ಹೋಗುತ್ತಾ ತೊಡಗುತ್ತೆ. ಯಾಕಂದರೆ ನವಿಲುಗಳಿಗೆ ಅವುಗಳ ರೆಕ್ಕೆಯಲ್ಲೇ ತನ್ನ ಪ್ರಾಣಗಳಿರುತ್ತೆ. ಕೊನೆಗೆ ಹಾರುತ್ತಾ ಹಾರುತ್ತಾ ತನ್ನ ಎಲ್ಲ ರೆಕ್ಕೆಗಳನ್ನು ಕಳೆದುಕೊಂಡು ನೀರಿನ ಹತ್ರ ಬರುತ್ತೆ. ಆಗ ಕೃಷ್ಣನಿಗೂ ಕೂಡ ನೀರು ಸಿಗುತ್ತೆ. ಕೃಷ್ಣನು ಕುಡಿದು ಬಾಯಾರಿಕೆ ತೀರಿಸ್ಕೋತಾನೆ. ಆದರೆ ಈ ಕಡೆ ನವಿಲು ತುಂಬ ಸೊರಗಿ ಸೋತು ಕೂತಿರುತ್ತೆ. ಯಾಕಂದರೆ ಅದು ತನ್ನ ರೆಕ್ಕೆಗಳನ್ನ ಕಳೆದುಕೊಂಡು ಅಲ್ಲಿ ರಕ್ತಸ್ರಾವ ಆಗ್ತಾ ಇರುತ್ತೆ. ಆ ರಕ್ತಸ್ರಾವ ಆಗಿ ತನ್ನ ಪ್ರಾಣ ಕೂಡ ಹೋಗುತ್ತಾ ಬರುತ್ತೆ.
ಶ್ರೀಕೃಷ್ಣ ಅದನ್ನ ಗಮನಿಸ್ತಾನೆ. ಆಗ ನವಿಲ್ನ ಹೀಗೆ ಕೇಳ್ತಾನೆ, ಅರೆ ಏನಿದು, ನಿನ್ನ ರೆಕ್ಕೆಗಳು ಕಿತ್ತು ರಕ್ತ ಬರುತ್ತಿದ್ದೆ, ಹಾಗೆಯೇ ನಿನ್ನ ಪ್ರಾಣಕ್ಕೂ ಕುತ್ತು ಬಂದಿದೆ ಎಂದು. ಆಗ ನವಿಲು ಉತ್ತರಿಸುತ್ತೆ, ನನ್ನ ಪ್ರಾಣ ಹೋದರೂ ಸರಿ ಕೃಷ್ಣ, ಆದರೆ ನಿನಗೆ ನಾನು ದಾಹ ತೀರಿಸಿದ ಪುಣ್ಯ ನನಗೆ ಸೇರಿತು, ಇದಕ್ಕಿಂತ ಪುಣ್ಯ ನನಗೆ ಬೇರೇನೂ ಸಿಗುತ್ತೆ ಅಂತ ಕೇಳುತ್ತೆ. ಆಗ ಕೃಷ್ಣ ಹೀಗೆ ಉತ್ತರಿಸ್ತಾರೆ, ನೀನು ನನ್ನ ದಾಹವನ್ನು ತೀರಿಸಿ ನಿನ್ನ ಋಣವನ್ನು ಪೂರ್ಣಗೊಳಿಸಿದೆ, ಆದರೆ ನಾನು ನಿನ್ನ ಋಣವನ್ನು ಹೇಗೆ ತೀರಿಸಲಿ? ಈ ನಿನ್ನ ಋಣಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಅದರ ಒಂದು ನವಿಲುಗರಿಯನ್ನು ತಲೆ ಮೇಲಿಟ್ಕೊಂಡು ನಾನು ಸಾಯುವವರೆಗೂ ಕೂಡ ನಿನ್ನ ರೆಕ್ಕೆ ನನ್ನ ತಲೆ ಮೇಲೆ ಇಟ್ಕೊಂಡು ನಾನು ನಿನ್ನ ಋಣ ತೀರಿಸ್ತೀನಿ ಅಂತ ಹೇಳ್ತಾರೆ. ಆಗಿನಿಂದ ಅವರು ಸಾಯುವವರೆಗೂ ತನ್ನ ತಲೆಯ ಮೇಲೆ ಅದರ ರೆಕ್ಕೆಯನ್ನು ಇಟ್ಕೊಂಡು ಅದರ ಅದರ ಋಣನ ತೀರಿಸ್ತಾರೆ. ಇದಾಗಿತ್ತು ಸ್ನೇಹಿತರೆ ಇಂದಿನ ಕತೆ. ನಿಮಗೆ ಈ ಕತೆ ಏನಾದರೂ ಮೊದಲೇ ಗೊತ್ತಿದ್ರೆ ಹೌದು ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ ಕತೆ ಯಾರ ಬಗ್ಗೆ ಬೇಕು ಅಂತಲೂ ಕಾಮೆಂಟ್ ಮಾಡಿ, ನಾನು ಅದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದ ಸ್ನೇಹಿತರೆ, ಇನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.